ಮೂಲೆ ಮೂಲೆಯಿಂದ ಬಂದಿರುವಂತಹ ಎಲ್ಲ ಜಾತಿ ಧರ್ಮದವ್ರಿಗೂ ಕೂಡ ಒಂದು ಮಾದರಿ ಆಗಿರುವಂತಹ ಹೂಡಿ ಚಿನ್ನಿಯವರಿಗೆ ಶುಭಾಶಯಗಳನ್ನು ಕೋರ್ತಾ, ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತಂತ ಹೇಳ್ತಾ, ಇವತ್ತು ದಿನದಲ್ಲಿ ಎಷ್ಟೋ ಜನ ರಾಜಕಾರಣಿಗಳು, ಎಷ್ಟೋ ಜನ ಉದ್ಯಮಿಗಳು ಕೋಟ್ಯಾಂತರ ರೂಪಾಯಿ ಹಣ ಗಳಿಸಿ ತಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ಬರ್ತ್ಡೇ ಮಾಡಿದ್ರೆ ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ತಾರೆ. ಇವತ್ತು ದಿನದಲ್ಲಿ ಹೂಡಿ ಚಿನ್ನಿಯವರು ರಾಮಚಂದ್ರ ಅವರು ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಹಲವಾರು ಸಾವಿರಾರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಕೊರೋನಾ ಟೈಮಲ್ಲಿ ಎಲ್ಲರಿಗೂ ದಿನಸಿಗಳನ್ನು ಕೊಡುವಂಥ ವಿಚಾರ ಆಗಿರ್ಬೋದು, ಅವರ ಒಂದು ಸೇವೆ ಅಪಾರವಾದದ್ದು. ನಾವು ಜಾಂಬವ ಯುವ ಸೇನೆ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಭಾರತೀಯ ಸೇವಾ ಸಮಿತಿ ಸಂಘಟನೆ ಅವರಿಗೆ ಎಲ್ಲರಿಗೂ ನಾನು ಒಂದು ಶುಭ ಕೋರುತ್ತೆ ಕೋರ್ಲಿಕ್ಕೆ ಬಯಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ, ಜೈ ಜಾಂಬವ.
ಸರ್, ಈ ಹಿಂದೆ ಒಳಿತು ಮಾಡು ಮನುಷ್ಯ ಅನ್ನೋ ಒಂದು ಸಾಂಗು ಇಡೀ ಎಲ್ಲ ಜನಮನದ ಒಂದು ಗಮನ ಸೆಳೆದಿತ್ತು. ಆ ಸಾಲಿಗೆ ಇವತ್ತು ಕೋಟಿ ಕೋಟಿ ಗಳಿಸಿ ಅನ್ನೋ ಸಾಂಗು ಸೇರ್ ಸೇರ್ಪಡೆ ಆಗುವ
ಅಂದರೆ ಈ ಒಂದು ಹಾಡಿಗೂ ಆ ಒಂದು ಹಾಡಿಗೂ ಯಾವುದೇ ಒಂದು ವ್ಯತ್ಯಾಸ ಇರೋದಿಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಈ ಹಾಡು ಕೂಡ ಇದಾಗುತ್ತೆ. ಇವರು ಆ ಹಾಡನ್ನು ಆಡಬೇಕಂತಂತಂದರೆ ಭಾರಿ ನಾವೆಲ್ಲ ಜೊತೆಯಲ್ಲಿ ಎಲ್ಲಾದರೂ ಟ್ರಿಪ್ ಹೋಗ್ಬೇಕಂದ್ರೆ ಜೊತೆಯಲ್ಲಿ ಹಾಡುಗಳು ಆಡ್ಕೊಂಡು ಹೋಗ್ತಾ ಇರ್ತೇವೆ. ಇವತ್ತು ವೇದಿಕೆಗಳಲ್ಲಿ ಒಳ್ಳೆ ಶುಭ ಸಮಾರಂಭಗಳಲ್ಲಿ ಎಲ್ಲರೂ ಜೊತೆಯಲ್ಲಿ ಹಾಡಾಡ್ತೇವೆ. ಇವರು ನಮ್ಮ ರಾಮಚಂದ್ರ ಅವರು ಆಯ್ಕೆ ಮಾಡ್ಕೊಂಡಿರೋಂಥ ಹಾಡು ಏನು ಬಿ ಅಶ್ವಥ್ ಅವರು ಏನು ಹಾಡಿದ್ದಾರೆ, ಇವತ್ತು ಅವರು ಇಲ್ಲ, ಆದರೆ ಅವರ ಒಂದು ಹಾಡು ಹಾಡಿರುವಂಥ ಹಾಡು ಇಡೀ ದೇಶದಾದ್ಯಂತ ಉದ್ದಕ್ಕೂ ಕೂಡ ನಾ ಹಾಡನ್ನ ಮರೆಯುವಂಥ ಸಂಗತಿನೇ ಇಲ್ಲ. ಹಾಗೆ ನಮ್ಮ ಹೂಡಿ ರಾಮಚಂದ್ರ ಅವರು ಹಾಡಿರುವಂಥ ಹಾಡು ಕೂಡ ಅದೇ ಪ್ರಖ್ಯಾತಿಗೊಳ್ಳುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ತಮ್ಮೆಲ್ಲ ಸಹಕಾರದಿಂದ, ಮಾಧ್ಯಮವರ ಸಹಕಾರದಿಂದ ಈ ಒಂದು ಹಾಡಿನ ಸಕ್ಸಸ್ಫುಲ್ ಆಗಲಿ ಕರ್ನಾಟಕ ರಾಜ್ಯದಲ್ಲಿ ಅಂತಂತ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಹಣದ ಹಿಂದೆ ಬೀಳೋ ಮನುಷ್ಯರಿಗೆ ಈ ಒಂದು ಕೋಟಿ ಕೋಟಿ ಹಾಡನ್ನು ಗಳಿಸಿ ಅಂತ ಪ್ಲಾನ್ ಮಾಡಿ ಮಾಡಿದ್ದಾರೆ. ಈಗ ಮುಂದೆ ಅವರು ಈ ಜಾತಿ ವ್ಯವಸ್ಥೆಯ ವಿರುದ್ಧವಾದ ಒಂದು ಗೀತೆಯನ್ನು ಕೂಡ ಮಾಡಬೇಕು ಅಂತ ಇದ್ದಾರೆ ಸರ್, ಏನು ಹೇಳ್ತೀರಾ?
ಈಗ ಭಾರತೀಯ ಸೇವಾ ಸಮಿತಿ ಭಾರತೀಯ ಸೇವಾ ಸಮಿತಿ ನೋಡಿ, ಅವರ ಸಂಘಟನೆಯಲ್ಲೂ ಕೂಡ ಇದೆ. ಸರ್ವಧರ್ಮದ ಸ ಒಕ್ಕೂಟದ ಸಂಘಟನೆ ಅಧ್ಯಕ್ಷರು ಕೂಡ ಅವರಾಗಿದ್ದಾರೆ. ನಾನು ಒಬ್ಬ ಒಲೆಮಾದಿಗನಾಗಿ, ನಾನು ಮಾದಿಗ ಸಮುದಾಯದವನಾಗಿ ನಾನು ಸಂಘಟನೆ ಕಟ್ಕೊಂಡು ಓಡಾಡ್ತಾ ಇರಬೇಕಾದ್ರೆ ಹಲವಾರು ಜನರು ಕನ್ನಡ ಪರ ಮತ್ತು ಸಂಸ್ಕೃತಿ ಪರ ಮತ್ತು ಜಾತಿ ಪರ ಎಲ್ಲ ಜಾತಿ ಜನಾಂಗದವರು ಕೂಡ ಸಂಘಟನೆಗಳು ಮಾಡ್ಕೊಂಡಿದ್ದು ಕೂಡ ನಾವು ಕೂಡ ಅವ್ರ ಜೊತೆಯಲ್ಲಿ ಜೊತೆಗೂಡಿ ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಅವರ ಒಂದು ಮನಸ್ಥಿತಿ ಯಾವುದೇ ಜಾತಿ ಧರ್ಮ ಯಾವುದೂ ಇಲ್ಲ, ಸರ್ವತೋ ಸುಖಿನೋ ಭವಂತು ಅಂತ ಏನು ಹೇಳ್ತಾರೆ, ಆ ಮನೋಭಾವನೆ ಹೂಡಿ ಚಿನ್ನಿಯನ್ನ ಅನ್ನೋರ ಮನದಲ್ಲಿದೆ. ಹಾಗಾಗಿ ಇಲ್ಲಿ ಬುದ್ಧರು, ಕ್ರಿಸ್ತರು, ಜೈನರು, ಮುಸ್ಲಿಮ್ಸರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರನ್ನ ಜೊತೆಗೂಡಿಸ್ಕೊಂಡು ಇವತ್ತು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲೇ ಅವರು ಹೋಗ್ತಾ ಇದ್ದಾರೆ. ಆ ಒಂದು ಸಂದೇಶನೇ ಇವತ್ತು ಕೋಟಿ ಕೋಟಿ ಗಳಿಸಿ ಏನು ಮಾಡಲಿಕ್ಕಾಗುತ್ತೆ, ಇವತ್ತು ಸರ್ವ ಜನಕ್ಕೂ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವನೆ ಆ ಹಾಡಿನ ರೂಪಕದಲ್ಲಿ ಅವ್ರು ಹಾಡಿದ್ದಾರೆ. ಆ ಹಾಡು ಕೋಟ್ಯಾಂತರ ಜನ ಮನ ಮುಟ್ಲಿ ಅನ್ನೋ ಅಂಥ ಹಾರೈಕೆ ನಾವು ಮಾಡ್ತಾಯಿದ್ದೀವಿ.